ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶ್ ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿ ಜೀವನ ಚರಿತ್ರೆ. ಶ್ರೀ ಶಂಕುಕರ್ಣನೆಂಬ ದೇವತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು. ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮಜ ದೇವತೆಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ರೂಪ. ಚತುರ್ಮುಖ ಬ್ರಹ್ಮದೇವನ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳನ್ನು ಒದಗಿಸುವುದು ಶ್ರೀ ಶಂಕುಕರ್ಣನ ನಿತ್ಯ ಕಾಯಕ. ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಅಕರ್ಮಜ ದೇವತೆಯು ಯಾವ ರೀತಿ ಅನುಗ್ರಹ ಪಡೆದನೆಂದರೆ, ಸಾಕ್ಷಾತ್ ಬ್ರಹ್ಮದೇವನ ಪೂಜೆ ಎಂದರೆ ಸಾಮಾನ್ಯವಲ್ಲ. ಶ್ರೀಹರಿಯೇ ಪ್ರತ್ಯಕ್ಷವಾಗಿ ಪೂಜೆ ಸ್ವೀಕರಿಸುವ ಪರಿ ನಿಜವಾಗಿಯೂ ಅಚ್ಚರಿದಾಯಕ. ಬ್ರಹ್ಮದೇವರು ಯಾವ ಅವತಾರವನ್ನು ಚಿಂತಿಸಿದರೂ ಆ ರೂಪದಿಂದ ಸಾಕ್ಷಾತ್ತಾಗಿ ಶ್ರೀಹರಿಯ ಬಂದು ಅವರ ಪೂಜೆಯನ್ನು ಸ್ವೀಕರಿಸುತ್ತಿದ್ದನು. ಇದು ಬ್ರಹ್ಮದೇವರ ಪೂಜಾ ವೈಖರಿ. ಇದರಿಂದ ಅವರಿಗೆ ಪರಮಾತ್ಮನ ಅನುಗ್ರಹ ಹೇಗಿರುತ್ತದೆಂದು ಊಹಿಸಬಹುದು. ಅಂದೊಂದು ದಿನ ಪೂಜೆಗಾಗಿ ಪುಷ್ಪಗಳನ್ನು ಶಂಕುಕರ್ಣನು ಒದಗಿಸುತ್ತಿದ್ದಾಗ ಒಂದು ವಿಚಿತ್ರ ನಡೆದಿದೆ. ಅಂದು ಶ್ರೀರಾಮರೂಪವನ್ನು ಸಾಕ್ಷಾತ್ತಾಗಿ ಬ್ರಹ್ಮದೇವರು ಪೂಜಿಸುತ್ತಿದ್ದಾರೆ. ಆ ರೂಪವನ್ನು ನೋಡಿ ಆತನು ಮನದಲ್ಲಿ ಆಶ್ಚರ್ಯವನ್ನು ಹೊಂದಿ ತಾನೂ ಆ ಮೂರ್ತಿಯನ್ನು ಪೂಜಿಸಿದರೆ ಹೇಗಿರುತ್ತದೆ ಎಂದು ಯೋಚನೆ ಮಾಡಿದನು. ತಕ್ಷಣ ಆತನ ಆಂತರ್ಯದ ಆಲೋಚನೆಯನ್ನು ತಿಳಿದ ಬ್ರಹ್ಮದೇವರು, ಆಸೆಪಟ್ಟ ನೀನು ಮುಂದೆ ಭುವಿಯಲ್ಲಿ ಅವತರಿಸಿ ಈ ನನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಬಯಕೆಯನ್ನು ತೀರಿಸಿಕೊ ಎಂದು ಅಪ್ಪಣೆ ಮಾಡಿದನು. ತಕ್ಷಣ ವಿಶ್ವಕರ್ಮವನ್ನು ಕರೆದು ತನ್ನ ಮನೋಮೂರ್ತಿಯಾದ ಶ್ರೀರಾಮಚಂದ್ರ ಮೂರ್ತಿಯನ್ನು ಶುದ್ಧವಾದ ತಾಮ್ರದಲ್ಲಿ ನಿರ್ಮಿಸುವಂತೆ ಅಪ್ಪಣೆ ಮಾಡಿದ. ಆ ರಾಮಮೂರ್ತಿಯು ಮುಂದೆ ಸನಕಾದಿಗಳಿಂದ ಪೂಜೆಗೊಂಡು ಹಾಗೆ ದಶರಥ ಪುತ್ರ ರಾಮನಿಂದ ಕೂಡ ಪೂಜೆಗೊಂಡದ್ದರಿಂದ ಮೂಲರಾಮನೆಂದು ಕರೆಸಿಕೊಂಡನು. ಕೊನೆಗೆ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಮುಂದೆ ಪೂಜೆಗೊಳ್ಳುತ್ತಾ ಬ್ರಹ್ಮನ ಆಣತಿಯಂತೆ ಮೂಲರಾಮನ ಪೂಜೆಗಾಗಿ ಹುಟ್ಟಿದ ಶ್ರೀ ಶಂಕುಕರ್ಣನ ಅವತಾರರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದಲೂ ಆರಾಧಿತನಾದ.
ಆ ಶಂಕುಕರ್ಣನ ಶ್ರೀರಾಮನ ಪೂಜೆಯ ನೆಪದಲ್ಲಿ ವಿಷ್ಣು ಸರ್ವೋತ್ತಮ ತತ್ವವನ್ನು ಲೋಕದಲ್ಲಿ ಸಾರುವ ಅವಕಾಶ ದೊರೆತು ಭೂಮಿಯಲ್ಲಿ ತೆಗೆದುಕೊಂಡ ಅವತಾರಗಳೆಲ್ಲ ವಿಷ್ಣು ಭಕ್ತನಾಗಿ ಕೃತಕೃತ್ಯನಾಗಿದ್ದು ಭಗವಂತನ ಲೀಲೆ ಎನ್ನಬಹುದು. ಆ ಶ್ರೀ ಶಂಕುಕರ್ಣನ ನಾಲ್ಕನೆಯ ಅವತಾರವೇ ಕಲಿಯುಗದಲ್ಲಿ ಭೂಮಿಯ ಕಾಮಧೇನು ಕಲ್ಪವೃಕ್ಷರಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ಶ್ರೀ ನರಸಿಂಹ ಪುರಾಣದಿಂದ ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.